ಹೋದ ಎಮ್ ಎಲ್ ಎ ಎಲೆಕ್ಷನ್ಗೂ ಮೋದಿ ಅಂಕೋಲಾದಲ್ಲಿ ಬಂದಿದ್ರು ಸರ್. ಆದ್ರೆ ಬಿಜೆಪಿ ಕ್ಯಾಂಡಿಡೇಟ್ ಡಿಫೀಟ್ ಆಯ್ತು. ಉತ್ತರ ಕನ್ನಡದಲ್ಲಿ ಈ ಸಲ ನಮ್ದು ನಿ- ಅಂಜಲಿ ನಿಂಬಾಳ್ಕರ್ ಬರ್ತಾಳೆ. ಚೇಂಜ್ ಚೇಂಜ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಚೇಂಜ್ ಆಗುತ್ತೆ.
ಹೊಸ ಇತಿಹಾಸ ನಿರ್ಮಾಣ
ಹೊಸ ಇತಿಹಾಸ ನಿರ್ಮಾಣ ಆಗುತ್ತೆ. ನಾವು ಬಿಜೆಪಿ ಕ್ಯಾಂಡಿಡೇಟ್ ಏಳು ಸಲ ತಗೊಂಡ್ ಬಂದ್ವಿ ನಾವು ಅನಂತಕುಮಾರ್ ಹೆಗಡೆ ಅವರಿಗೆ. ಆದ್ರೂ ನಮ್ಮ ಇಲ್ಲಿ ಏನು ಆಗ್ಲಿಲ್ಲ, ಅವ್ರ ಕಡೆಯಿಂದ ಏನು ಕೆಲಸ ಆಗ್ಲಿಲ್ಲ, ಅವ್ರು ಸಿಗುದಿಲ್ಲ ಆಗಿತ್ತು ನಮಗೆ. ಇಲೆಕ್ಷನ್ ಒಂದು ಐದು ವರ್ಷ ಆದ್ಮೇಲೆ ಇಲೆಕ್ಷನ್ ಟೈಮಿಗೆ ಒಂದು ಎರಡು ತಿಂಗಳ ಮೊದಲು ಬರೋದು, ನಾನು ಹಿಂಗ್ ಮಾಡ್ತೀನಿ ಹಂಗ್ ಮಾಡ್ತೀನಿ, ನಾವು ಮರಳಾಗ್ತಿದ್ವಿ, ಓಟ್ ಹಾಕ್ತಿದ್ವಿ. ಆಮೇಲೆ ನಾಪತ್ತೆ ಆಗ್ತಿದ್ವಿ. ಆ, ಅಂಜಲಿ ನಿಂಬಾಳ್ಕರ್ ಅವರು ಖಾನಾಪುರದ ಆ ಸೈಡಿಗೆ ನಾವು ಹೋದ್ರೆ ಅಲ್ಲಿ ಹಾಸ್ಪಿಟಲ್ ಕಟ್ಟಿದಾಳೆ ಅವಳು. ನಮ್ಗೊಂದು ಆಸೆ, ಕಾರವಾರದಲ್ಲಿ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಆಗ್ಬೇಕು ಅಂತ ಹೇಳಿ.
ಏನಿದೆ ಸರ್ ಟ್ರೆಂಡು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ?
ಉತ್ತರ ಕನ್ನಡದಲ್ಲಿ ಕಾಂಗ್ರೆಸ್, ಬಹುಶಃ ಕಾಂಗ್ರೆಸ್ಸೇ ಬರುತ್ತಂತೇಳಿ ನಮ್ದು.
ಏನು ಸರ್?
ಏನಂದ್ರೆ ಕಾಂಗ್ರೆಸ್ನವರು ಒಂದು ಒಳ್ಳೆ ಐದು ಗ್ಯಾರಂಟಿ ಮೊದಲು ಡಿಕ್ಲೇರ್ ಮಾಡಿದ್ರು. ಆ ಡಿಕ್ಲೇರ್ ಅವರು ಹೇಳಿದ್ದ ಪ್ರಮಾಣ ಅವರು ಕೊಡ್ತಾ ಇದ್ದಾರೆ. ಬಸ್ ಫ್ರೀ ಆಗಲಿ, ಆಮೇಲೆ ಕರೆಂಟ್ ಫ್ರೀ ಆಗಲಿ, ಆಮೇಲೆ ರೇಷನ್ನು ಅದೆಲ್ಲ ಕೊಡ್ತಾ ಇದ್ದಾರೆ. ಏನು ಗ್ಯಾರಂಟಿ ಕೊಟ್ಟಿದ್ದಾರೆ ಅದು ಕೊಡ್ತಾ ಇದ್ದಾರೆ. ಅದರಿಂದ ಜನರಿಗೆ ಒಂದು ಸ್ವಲ್ಪ ಟ್ರೆಂಡ್ ಕಾಂಗ್ರೆಸ್ಸೇ ಬರಬೇಕು, ಮುಂದೆ ನಮ್ದು ಏನಾದರೂ ಒಳ್ಳೇದಾಗಬೇಕಂದ್ರೆ ಕಾಂಗ್ರೆಸ್ಸೇ ಬರಬೇಕು ಈ ಕಡೆ.
ಈಗ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ನಿರಂತರವಾಗಿ ಬಿ ಜೆ ಪಿ ಗೆದ್ಕೊಂಡಂತಹ ಕ್ಷೇತ್ರ. ಸೊ ಈ ಸಲ ಮತದಾರರು ಬಿ ಜೆ ಪಿಗೆ ವೋಟ್ ಹಾಕಲ್ಲ ಅಂತ ನಾನು ನೀವು ಹೇಳ್ತಾ ಇರೋದು?
ಸರ್, ನಾವು ಮೊದಲು ಬಿ ಜೆ ಪಿಗೆ ಓಟ್ ಹಾಕಿದ್ವಿ ಅನಂತಕುಮಾರ್ ಹೆಗಡೆಗೆ. ಆದರೂ ಏನು ಉಪಯೋಗ ಆಗಿಲ್ಲ. ನಾವು ಹಾಕಿದ್ದು ಏಳು ಏಳು ಸಲ ಅವರಿಗೆ ಎಂ ಪಿ ಮಾಡಿದ್ವಿ ನಾವು. ಆದರೆ ಇಲೆಕ್ಷನ್ ಬಂದಾಗ ಒಂದು ಎರಡು ತಿಂಗಳಲ್ಲಿ ಬರೋದು, ನಾವು ಹಿಂಗೆ ಮಾಡ್ತೀವಿ ಹಂಗೆ ಮಾಡ್ತೀವಿ, ಆಮೇಲೆ ಒಂದು ಆದರೂ ನಾವು ಏಳು ಸಲ ಅವ್ರಿಗೆ ಗೆಲ್ಸಿದ್ವಿ. ಆದರೂ ಈ ಸಲ ಅಂತೂ ಅವರು ಬಿ ಜೆ ಪಿ ಬೇಡ ನಮಗೆ, ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಬೇಕು. ನಮ್ಮ ಇಲ್ಲಿಂದ ಎಂ ಪಿ ಕಾಂಗ್ರೆಸ್ ಆಗಬೇಕು.
ಈಗ ಬಿ ಜೆ ಪಿಯವರು ಕ್ಯಾಂಡಿಡೇಟ್ ಚೇಂಜ್ ಮಾಡಿದ್ದಾರೆ. ಹೆಗ್ಡೆ ಅವರು ಕೆಲಸ ಮಾಡ್ತಿಲ್ಲ, ಬರೀ ಮಾತಾಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಟೀಕೆಗಳು ಕೇಳಿ ಬಂದ ಹಿನ್ನೆಲೆಯಲ್ಲಿ ಕ್ಯಾಂಡಿಡೇಟ್ ಚೇಂಜ್ ಮಾಡಿದ್ದಾರೆ. ಕಾಗೇರಿ ಅವ್ರನ್ನ ನಿಲ್ಲಿಸಿದ್ದಾರೆ. ಕಾಗೇರಿ ಅವರು ಸಚಿವರಾಗಿದ್ದಂಥವ್ರು, ಸ್ಪೀಕರ್ ಆಗಿದ್ದಂಥವ್ರು. ಸೊ ಈ ಬಾರಿ ಕಾಗೇರಿ ಅವರು ಈ ಕ್ಷೇತ್ರದಲ್ಲಿ ಫೈಟ್ ಕೊಡಲ್ಲ ಅಂತ ನಾನು ನೀವು ಹೇಳ್ತಾ ಇರುವಂಥದ್ದು?
ಸರ್, ಕಾಗೇರಿ ಸಭಾಧ್ಯಕ್ಷರು ಆಗಿದ್ದರು. ಆದರೂ ಕಾಗೇರು ಕಾಗೇರಿಯವರು ಏನು ಮಾಡಿದಾರೆ ಸಿಸಿ ಸಿರ್ಸಿ ಸಿದ್ದಾಪುರದಲ್ಲಿ ಅದೆಲ್ಲ ನಮ್ಗೆ ಗೊತ್ತಿದೆ. ಆದ್ರೆ ನಮಗೊಂದು ಇದು ಅಂದರೆ ಅಂಜಲಿ ನಿಂಬಾಳ್ಕರ್ ಅವರು ಖಾನಾಪುರದ ಆ ಸೈಡಿಗೆ ನಾವು ಹೋದರೆ ಅಲ್ಲಿ ಹಾಸ್ಪಿಟಲ್ ಕಟ್ಟಿದಾಳೆ ಅವಳು. ನಮಗೊಂದು ಆಸೆ, ಕಾರವಾರದಲ್ಲಿ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಆಗಬೇಕು ಅಂತೇಳಿ. ಅದರಲ್ಲೇ ಒಂದು ಅಂಜಲಿ ನಿಂಬಾಳ್ಕರ್ ಒಂದು ನಮಗೆ ಹೋಪ್ ಕೊಟ್ಟಿದ್ದಾಳೆ, ನಾನು ಅಕಸ್ಮಾತ್ ಗೆದ್ದರೆ ನಾನು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಕಾರವಾರದಲ್ಲಿ ಮಾಡ್ತೀನಿ ಅಂತೇಳಿ.
ಸೊ ಈ ಸಲ ಚುನಾವಣೆಯಲ್ಲಿ ಪ್ರಮುಖ ಬೇಡಿಕೆಗಳಲ್ಲಿ ಅದು- ಅದು ಕೂಡ ಒಂದು ಆಸ್ಪತ್ರೆದ್ದು.
ಹೌದು, ನಮ್ಮದು ಅದು ದಶಕಗಳ ಕಾಲದ ಕನಸು ಅದು. ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಆಗಬೇಕು. ಈಗ ಸಿವಿಲ್ ಹಾಸ್ಪಿಟ್ಲ್ ಇದೆ, ನಾವು ಎಮರ್ಜೆನ್ಸಿ ಏನಾದರೂ ಆದರೆ ಮಣಿಪಾಲ್ ತೊಗೊಂಡು ಹೋಗ್ಬೇಕು, ಇಲ್ಲ ಗೋವಾ ಬಾಂಬೋಲಿಮ್ ಹಾಸ್ಪಿಟ್ಲ್ ಹೋಗ್ಬೇಕು. ಅದಕ್ಕೆ ನಾವೇನು ಮಾಡೋದು, ನಮ್ಮ ದೊಡ್ಡ ಉತ್ತರ ಕನ್ನಡ ಜಿಲ್ಲೆ ಅಂದರೆ ದೊಡ್ಡ ಜಿಲ್ಲೆ, ಕಾರವಾರದಲ್ಲಿ ಎಲ್ಲ ಎಲ್ಲ ಇದಾವೆ, ಆದರೂ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇಲ್ಲ. ಅದು ಒಂದು ಆಗ್ಬೇಕಂತೇಳಿ ನಮ್ಮ ಕನಸು. ಅದು ಒಂದು ನಮ್ಮದೊಂದು ಅಂಜಲಿ ನಿಂಬಾಳ್ಕರ್ ವಿನ್ ಆದ್ರೆ ಅದು ಒಂದು ಬರುತ್ತಂತ ನಮಗೊಂದು ಗ್ಯಾರಂಟಿ ಇದೆ.
ಅದೇನು ಅದು ಯಾಕೆ ಅಷ್ಟೊಂದು ಗ್ಯಾರಂಟಿ ಇದೆ ಅಂತ?
ಸರ್, ನಮ್ಗೆ ಹೋಪ್ ಇದೆ. ಯಾಕಂದ್ರೆ ಅವಳು ಖಾನಾಪುರದಲ್ಲಿ ಒಂದು ಹಾಸ್ಪಿಟ್ಲ್ ಕಟ್ಟಿದ್ದಾಳೆ, ಆಮೇಲೆ ಭಾಳಷ್ಟು ಇಂಪ್ರೂವ್ ಮಾಡಿದಾಳೆ ಖಾನಾಪುರದಲ್ಲಿ. ಈಗ ನೋಡಬೇಕು, ನಾವು ಬಿ ಜೆ ಪಿ ಕ್ಯಾಂಡಿಡೇಟ್ ಏಳು ಸಲ ತೊಗೊಂಡು ಬಂದ್ವಿ ನಾವು ಅನಂತಕುಮಾರ್ ಹೆಗಡೆ ಅವರಿಗೆ. ಆದ್ರೆ ನಮ್ಮ ಇಲ್ಲಿ ಏನು ಆಗಲಿಲ್ಲ, ಅವ್ರ ಕಡೆಯಿಂದ ಏನು ಕೆಲಸ ಆಗಲಿಲ್ಲ, ಅವ್ರು ಸಿಗೋದಿಲ್ಲ ಆಗಿತ್ತು ನಮಗೆ. ಇಲೆಕ್ಷನ್ ಒಂದು ಐದು ವರ್ಷ ಆದಮೇಲೆ ಇಲೆಕ್ಷನ್ ಟೈಮಿಗೆ ಒಂದು ಎರಡು ತಿಂಗಳು ಮೊದಲು ಬರೋದು, ನಾನು ಹಿಂಗೆ ಮಾಡ್ತೀನಿ ಹಂಗೆ ಮಾಡ್ತೀನಿ, ನಾವು ಮರಳಾಗ್ತಿದ್ವಿ, ಓಟ್ ಹಾಕ್ತಿದ್ವಿ, ಆಮೇಲೆ ನಾಪತ್ತೆ ಆಗಿಬಿಡ್ತಿದ್ರು. ನಿಮಗೂ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ, ಕರ್ನಾಟಕದಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಲ್ರಿಗೂ ಗೊತ್ತಿದೆ, ಅನಂತಕುಮಾರ್ ಹೆಗಡೆ ಅವರು ವಿನ್ ಆದಮೇಲೆ ನಮ್ಮ ಕೈಲಿ ಸಿಗೋದಿಲ್ಲ ಆಗಿದ್ರು. ಆದ್ದರಿಂದ ಈ ಸಲ ನಾವು ಅಂಜಲಿ ನಿಂಬಾಳ್ಕರ್ಗೆ ತರಬೇಕಂತ ನಾವು ಮನಸ್ಸು ಮಾಡಿದ್ದೀವಿ.
ಸರ್, ಈಗ ಹಿಂದುತ್ವ ವರ್ಸಸ್ ಗ್ಯಾರಂಟಿ, ಸೊ ಹಿಂದುತ್ವದ ಎದುರುಗಡೆ ಗ್ಯಾರಂಟಿ ನಿಲ್ಲುತ್ತಾ ಅಂತ?
ಸರ್, ನಾವು ನಮಗೂ ಹಿಂದುತ್ವನೇ ಇದೆ. ನಾವು ಅವರು ನಮ್ದು ಕಾಂಗ್ರೆಸ್ ಅಂದರೆ ಹಿಂದುತ್ವ ಇಲ್ಲ ಅಂತಲ್ಲ, ನಮಗೂ ಏನಾದರೂ ಎಲ್ಲಾದರೂ ಏನಾದರೂ ರೇಪ್ ಕೇಸ್ ಆಯಿತು, ಮರ್ಡರ್ ಕೇಸ್ ಆಯಿತು, ನಮಗೂ ನೋವಾಗುತ್ತೆ. ನಾವು ನಾವು ಅಂತೇಳಿ ನಾವು ಹಿಂದೂ ಹಿಂದುತ್ವ ಹಿಂದುತ್ವ ಅಂತ ಹೇಳಿ ಕೂಗಾಡ್ತಾ ಇದ್ರೆ ಆಗೋದಿಲ್ಲ. ನಮ್ಗೆ ಮೇನ್ ಅಂದರೆ ಇಂಪ್ರೂವ್ಮೆಂಟ್ ಆಗಬೇಕು. ನಾವು ಹಿಂದೂಗಳೇ, ಹಿಂದುತ್ವನೇ ನಮ್ಮದು ಹಿಂದುತ್ವ ಇದೆ. ಆದ್ರೆ ಅವರು ಬಿ ಜೆ ಪಿಯವರು ಒಂದು ಏನು ಮಾಡ್ತಾರೆ, ನಾವು ಕೇಸರಿ ಬಿ ಹಿಂದುತ್ವ ಓಕೆ, ನಮ್ಮದು ಹಿಂದುತ್ವನೇ, ನಾವು ಹಿಂದುತ್ವ, ನಾವು ನಮಗೂ ಬೇಜಾರಾಗುತ್ತೆ. ಎಲ್ಲಾದರೂ ಮರ್ಡರ್ ಆಯಿತು, ನೇಯಾಗ್ದು ಇದಾಯಿತು, ನಮಗೂ ಬೇಜಾರಾಗಿದೆ. ಆದ್ದರಿಂದ ನಾವು ಅದೆಲ್ಲ ಇದಿಲ್ಲ, ನಮಗೆ ಹಿಂದುತ್ವ, ನಾವು ಹಿಂದುತ್ವನೇ. ಆದರೆ ಈ ಸಲ ನಮ್ಮ ಉತ್ತರ ಕನ್ನಡ ಡಿಸ್ಟ್ರಿಕ್ಟಲ್ಲಿ ಅಂಜಲಿ ನಿಂಬಾಳ್ಕರ್ ಬರಬೇಕಂತ ನಮ್ಮ ಆಸೆ.
ಸರ್, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಜೆ ಡಿ ಎಸ್ನ ಪ್ರೆಸೆನ್ಸ್ ಕೂಡ ಸ್ವಲ್ಪ ಮಟ್ಟಿಗೆ ಒಂದು ಕಾಲಕ್ಕಿತ್ತು, ಈಗಲೂ ತಕ್ಕ ಮಟ್ಟಿಗಿದೆ. So B J P J D S alliance ಮಾಡ್ಕೊಂಡಿರುವಂಥದ್ದೇನು ನಿಮಗೇನು ಡ್ಯಾಮೇಜ್ ಮಾಡಲ್ವಾ ಕಾಂಗ್ರೆಸ್ಗೆ ಅಂತ?
ಏನು ಡ್ಯಾಮೇಜ್ ಇಲ್ಲ ಸರ್. ಮೊದಲು ಜೆ ಡಿ ಎಸ್ ಇತ್ತು, ಆದರೆ ಅದು ಹೆಸರಿಗೆ ಮಾತ್ರ ಉತ್ತರ ಕನ್ನಡದ ಕರ್ನಾಟಕದಲ್ಲಿ ಜೆ ಡಿ ಎಸ್ ಹೆಸರು ಮಾತ್ರ ಇದೆ. ಆದರೆ ಆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಒಂದಾದರೂ ನಮ್ಮ ಕಾಂಗ್ರೆಸ್ ಪಾರ್ಟಿ ಏನು ಅದರಿಂದ ಇದಿಲ್ಲ.
ಈಗ ಪ್ರಜ್ವಲ್ ರೇವಣ್ಣ ಅವರ ಕೇಸು ನಿಮ್ಮ ಕ್ಷೇತ್ರದಲ್ಲಿ ಏನಾದರೂ ಚರ್ಚೆಗೆ ಮುನ್ನೆಲೆಗೆ ಬಂದಿದೆಯಾ ಸರ್?
ಬಂದಿದೆ. ಅದರಿಂದ ಈಗ ಪ್ರಜ್ವಲ ರೇವಣ್ಣ ನೋಡಿ, ನಾವು ಅವ್ರು ಏನು ಮಾಡಿದ್ರು, ಅಲಯನ್ಸ್ ಮಾಡಿದ್ರು ಬಿ ಜೆ ಪಿ ಜೊತೆ. ಈಗ ಅದೇ ಕರ್ ಕಾಂಗ್ರೆಸ್ನವ್ರದ್ದು ಏನಾದರೂ ಆಗಿದ್ರೆ ಇಷ್ಟು ಇಷ್ಟೊತ್ತಿಗೆ ದೊಡ್ಡ ಇಶ್ಯೂ ಆಗಿಬಿಡ್ತಿತ್ತು ಅದು. ಆದರೆ ನಾವು ಗೌರ್ಮೆಂಟ್ ಅವ್ರದ್ದಿದೆ, ಸೆಂಟ್ರಲಲ್ಲಿ ಬಿ ಜೆ ಪಿ ಗೌರ್ಮೆಂಟ್ ಇದೆ, ಈಗ ಜೆ ಡಿ ಎಸ್ ಮತ್ತು ಅವರು ಅಲಯನ್ಸ್ ಆಗಿದ್ದಾರೆ, ಅವರೇ ಪಾರ್ಟಿಯವರು. ಆದ್ದರಿಂದ ಅದು ಮುಚ್ಚಿ ಹೋಗೋದೇ ಅದು, ಮತ್ತೇನಿಲ್ಲ ಅದರಲ್ಲಿ, ಮತ್ತೇನು ಇದು ಆಗೋದಿಲ್ಲ ಅದು.
ಸರ್, ಈಗ ಮೋದಿ ಅವರು ಕೂಡ ಸಿರ್ಸಿಯಲ್ಲಿ ಬಂದು ದೊಡ್ಡ ರ್ಯಾಲಿ ಉದ್ದೇಶಿಸಿ ಮಾತಾಡ್ಬಿಟ್ಟು ಹೋಗಿದ್ದಾರೆ. ಸೊ ಮೋದಿ ಅವರ ಚರಿಷ್ಮಾ ನೋಡಿ ಈ ಕ್ಷೇತ್ರದಲ್ಲಿ ಮತ್ತೆ ಜನ ವೋಟ್ ಹಾಕಲ್ಲ ಅಂತ ನಾನು ನೀವು ಹೇಳ್ತಾ ಇರೋದು?
ಹೋದ ಎಮ್ ಎಲ್ ಎ ಎಲೆಕ್ಷನ್ಗೂ ಮೋದಿ ಅಂಕೋಲಾದಲ್ಲಿ ಬಂದಿದ್ರು ಸರ್, ಆದರೆ B J P candidate defeat ಆಯಿತು. ಆದರೆ ಮೋದಿ ವರ್ಚಸ್ ಗಿರ್ಚಸ್ ಏನಿಲ್ಲ ನಮಗೇನು.
ಅಂದ್ರೆ
ನಮ್ಮ ಕರ್ನಾಟಕದಲ್ಲಿ ಈಗ ಏನು ಕಾಂಗ್ರೆಸ್ನವ್ರು ಏನು ಐದು ಗ್ಯಾರಂಟಿ ಕೊಟ್ಟಿದ್ದಾರೋ ಆ ಮಾತಿನಂತೆ ಅವ್ರು ನಡೀತಾ ಇದ್ದಾರೆ. ಆದ್ರಿಂದ ನಮ್ಮ ನಮ್ದೊಂದು ಆಸೆ ಅಂದರೆ ಕಾಂಗ್ರೆಸ್ ಪಾರ್ಟಿನೇ ಇಲ್ಲಿ ಬರಬೇಕು, ನಮ್ದೆಲ್ಲ ಸಪೋರ್ಟ್ ಕಾಂಗ್ರೆಸ್ ಪಾರ್ಟಿಗೆ.
ಅಂಕೋಲಾದಲ್ಲಿ ಮೋದಿ ಕ್ಯಾಂಪೇನ್ ಮಾಡಿದ ಕ್ಷೇತ್ರದಲ್ಲಿ ಬಿಜೆಪಿ ಸೋಲ್ತು ಅಂತ.
ಬಿ ಬಿ ಜೆ ಪಿ ನಮ್ದು ಇದು ಕಾರವಾರ ಅಂಕೋಲ ವಿಧಾನಸಭಾ ಕ್ಷೇತ್ರ, ಅಂಕೋಲಾದಲ್ಲಿ ಬಂದು ಬಿ ಜೆ ಪಿಯವರು ಇವ್ರ ಪರ ಪ್ರಚಾರ ಮಾಡಿದರು.
ಅಸೆಂಬ್ಲಿ
ಅದರಲ್ಲಿ ಎರಡು ಮೂರು ಜನ ಸೋತರು, ರೂಪಾಲಿ ನಾಯ್ಕ ಸೋತ್ಲು, ನಮ್ಮ ಸತೀಶ್ ಸೈಲ್ ಅವ್ರು ಬಂದರು, ಶ್ರೀಮಂತ್ ಸತೀಶ್ ಸೈಲ್ ಅವ್ರು ಬಂದರು, ಒಳ್ಳೆ ಕೆಲಸ ಮಾಡಿದ್ರು ಅವರು. ಅದರಿಂದ ಜನರೆಲ್ಲ ಅವ್ರಿಗೆ ಸಪೋರ್ಟ್ ಮಾಡಿ ಅವ್ರಿಗೆ ಓಟ್ ಹಾಕಿದ್ರು, ತಂದರು. ಅದು ಅದು ಕೆಲಸ ಮಾಡಿದ್ದು, ಯಾರು ಕೆಲಸ ಮಾಡ್ತಾರೋ ಅವ್ರು ವಿನ್ ಆಗ್ತಾರೆ. ಯಾಕಂದ್ರೆ ಈಗ ನೋಡಿ, ಬಿ ಜೆ ಪಿಯವರು ರೂಪಾಲಿ ನಾಯಕ್ ಐದು ವರ್ಷ ಇದ್ರು, ನಾವು ಹಿಂಗೆ ಮಾಡ್ತೀವಿ ಹಂಗೆ ಮಾಡಿದ್ವಿ, ಏವನ್ ಮೋದಿಯವ್ರು ಕರ್ಕೊಂಡು ಬಂದರು ಇದು ಮಾಡಿ ಪ್ರಚಾರ ಮಾಡಲಿಕ್ಕೆ, ಅವ್ರ ಅವ್ರ ಪರವಾಗಿ ಪ್ರಚಾರ ಮಾಡಲಿಕ್ಕೆ ಮೋದಿಯವರು ಬಂದರು, ಆದರೂ ವಿನ್ ಆಗಲಿಲ್ಲ. ಏನಂದರೆ ಜನ ಈಗ ಅರ್ಥ ಮಾಡ್ಕೊಳ್ತಾ ಇದ್ದಾರೆ, ನಮ್ಗೆ ಏನು ಬೆನಿಫಿಟ್ ಸಿಗ್ತಾ ಇದೆ, ಯಾರ ಕಡೆಯಿಂದ ಬೆನಿಫಿಟ್ ಸಿಗ್ತಾ ಇದೆ ಅವ್ರದ್ದು.
ಸೊ ಮೋದಿ ವೇವ್ ಇಲ್ಲ ಇಲ್ಲಿ ಅಂತ ಹೇಳ್ತಾ ಇರೋದು ನೀವು.
ವೇವ್ ಇಲ್ಲ ಅಂತಲ್ಲ, ಪ್ರೈಮ್ ಮಿನಿಸ್ಟರ್ ಅವರು ವೇವ್ ಇರದೇ ಇರುತ್ತೆ. ಆದರೆ ಒಂದು ಹೆಸರಿಗೆ ಮಾತ್ರ ಉತ್ತರ ಕನ್ನಡದಲ್ಲಿ ಈ ಸಲ ನಮ್ದು ನಿ- ಅಂಜಲಿ ನಿಂಬಾಳ್ಕರ್ ಬರ್ತಾಳೆ. ಚೇಂಜ್ ಚೇಂಜ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಚೇಂಜ್ ಆಗುತ್ತೆ.
ಅಂದ್ರೆ ಚೇಂಜ್ ಆಗುತ್ತೆ. ಹೊಸ ಇತಿಹಾಸ ನಿರ್ಮಾಣ
ಹೊಸ ಇತಿಹಾಸ ನಿರ್ಮಾಣ ಆಗುತ್ತೆ.